ಸ್ನೇಹಿತರೆ, ಮಾಧ್ಯಮ ಒಂದು ಹೊಸ ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇದೆ ಉದ್ಯಮದಾರರಿಗೆ, ವ್ಯಾಪಾರಿಗಳಿಗೆ, ಯಾರು ಕಷ್ಟದಿಂದ ಜೀವನದಲ್ಲಿ ಮುಂದೆ ಬಂದು ಬದುಕನ್ನು ಕಟ್ಟಿಕೊಂಡಿದ್ದಾರೆ ಅಂಥವರಿಗೋಸ್ಕರ RJ podcast ಅಂತ. ಇದೊಂದು ಹೊಸ ಆಯಾಮ, ಹೊಸ ವೇದಿಕೆ. ಈ ವೇದಿಕೆಯಲ್ಲಿ ಈ ನಾಡಿನಲ್ಲಿರುವಂಥ ಉದ್ಯಮಿದಾರರನ್ನು ಪರಿಚಯಿಸುವ, ವ್ಯಾಪಾರಿಗಳನ್ನು ಪರಿಚಯಿಸುವ, ಬೇರೆ ಬೇರೆ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು, ಕಾರ್ಯಕ್ರಮಗಳನ್ನು ಬಿತ್ತರಿಸಲಾಗ್ತಾ ಇದೆ. ನಿಮ್ಮ ಆಶಯಗಳಿಗೆ, ನಿಮ್ಮ ಕನಸುಗಳಿಗೆ ಇದು ವೇದಿಕೆಯಾಗಲಿದೆ. ಇದು ಕಮರ್ಷಿಯಲ್ ಆದಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಯಾರಿಗೆ ತಮ್ಮ ವಸ್ತುಗಳನ್ನು ನಮ್ಮ ವೇದಿಕೆಯ ಮೂಲಕ ದೇಶಾದ್ಯಂತ ಪ್ರಚುರಪಡಿಸಬೇಕು ಅನ್ನುವಂಥ ಆಸೆ ಇದೆಯೋ, ಯಾರಿಗೆ ತಮ್ಮ ಬದುಕನ್ನು ಈ ವೇದಿಕೆಯಲ್ಲಿ ಹಂಚಿಕೊಳ್ಳುವ ಮೂಲಕ ತಾವು ಹೆಚ್ಚು ಜನಪ್ರಿಯರಾಗಬೇಕು ಅನ್ನುವಂಥ ಆಸೆ ಇದೆಯೋ ಅಂಥವರು ಈ ವೇದಿಕೆಯನ್ನು ಬಳಸಿಕೊಳ್ಳಬಹುದು. ಅವರು ಹೋಟೆಲ್ ಇಂಡಸ್ಟ್ರಿಯ ಮಾಲೀಕರಾಗಿರಬಹುದು, ಅಥವಾ ಯಾವುದಾದ್ರೂ ಪದಾರ್ಥವನ್ನು ತಯಾರಿ ಮಾಡಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವಂಥವರಾಗಿರಬಹುದು, ಹೊಸ ಆವಿಷ್ಕಾರ ಮಾಡಿದಂಥ ವ್ಯಕ್ತಿಗಳಾಗಿರ್ಬೋದು, ಬೇರೆ ಬೇರೆ ಕುಶಲಕರ್ಮಿಗಳಾಗಿರಬಹುದು, ವೈದ್ಯರಾಗಿರ್ಬೋದು, ವಕೀಲರಾಗಿರಬಹುದು, ವೃತ್ತಿಯಲ್ಲಿ ತೊಡ್ಕೊಂಡಂಥವ್ರಿಗೂ ಕೂಡ ಇಲ್ಲಿ ವೇದಿಕೆಯನ್ನು ಕಲ್ಪಿಸಿಕೊಳ್ಳಲಾಗುತ್ತೆ. ಆದರೆ ಆದ್ಯತೆಯ ಮೂಲಕ ಇದರ ಆಯ್ಕೆಯ ಪ್ರಕ್ರಿಯೆ ನಡೆಯುತ್ತೆ. ವಿಶ್ವಾಸಾರ್ಹತೆ ಇರುವಂಥ ವ್ಯಕ್ತಿಗಳನ್ನು ಮಾತ್ರ ಇದರಲ್ಲಿ ಆಯ್ಕೆ ಮಾಡಿ ನಾವು ಈ ಕಾರ್ಯಕ್ರಮದಲ್ಲಿ ಪ್ರಚುರಪಡಿಸ್ತೇವೆ. ಯಾರು ಪಾಲ್ಗೊಳ್ಳಬೇಕು ಅನ್ನುವಂಥ ಆಸೆ ಇದೆಯೋ ಅವರು ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಮಾಹಿತಿಯನ್ನು ಹಂಚಿಕೊಂಡರೆ ಅವರ ಜೊತೆ ನಮ್ಮ ಸಿಬ್ಬಂದಿ ವರ್ಗದವರು, ಸಹೋದ್ಯೋಗಿಗಳು ಮಾತನಾಡಿ ಸಂದರ್ಶನದ ದಿನಾಂಕವನ್ನು, ಅದಕ್ಕೆ ವೆಚ್ಚ ಎಷ್ಟು ಶುಲ್ಕವನ್ನು ತಗುಲುತ್ತದೆ ಅದರ ಮಾಹಿತಿಯನ್ನು ನೀಡ್ತಾರೆ. ದಯವಿಟ್ಟು ಪ್ರಯತ್ನ ಮಾಡಿ ನೋಡಿ. ನಿಮಗೆ ವೇದಿಕೆ ತೆರೆದಿದೆ. ನಾಡಿನುದ್ದಗಲಕ್ಕೂ ಪ್ರಚುರಪಡಿಸಲು ತಾವು ಜನಪ್ರಿಯರಾಗಬಹುದು. ನಮಸ್ಕಾರ.